ನಾವು ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಗಳಾಗಿ ನಾವು ಮಾತಾಡ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಬೇರೆ ಒಂದು ಯಾವುದೋ ಶಕ್ತಿಯನ್ನು ಹೆಸರಲ್ಲಿ ನಮಗೆ ಕೆಟ್ಟ ಹೆಸರು ತರೋದು ಅವೆಲ್ಲ ಮಾಡ್ತಾ ಇದ್ದಾರೆ. ನಾವು ಜನಶಕ್ತಿಯನ್ನು ನಂಬಿರ್ತಕ್ಕಂಥ ಜನ, ಬಡವ್ರನ್ನ ನಂಬಿರ್ತಕ್ಕಂಥ ಪಕ್ಷ. ಅದರ ಪರವಾಗಿ ನಮ್ಮ ಯುವಕರ ಜೊತೆಯಲ್ಲಿ ನಾವೆಲ್ಲ ಒಟ್ಟಿಗೆ ಸೇರೋದೇ ನಮಗೆ ಖುಷಿ ಆಗ್ತಾಯಿದೆ. ನಮ್ಮದು ಜಾತಿ, ಧರ್ಮ, ಬೇರೆ ಹೆಸರುಗಳಲ್ಲಿ ವಿಂಗಡಣೆ ಮಾಡೋಂಥ ನಾವು ಜನ ಅಲ್ಲ. ನಮಗೆ ಒಗ್ಗಟ್ಟಿನ ಸಾಧನೆ, ಎಲ್ಲರೂ ಒಟ್ಟಿಗೆ ಸೋಷಿಯಲ್ ಸೆಕ್ಯುಲರ್ ಕಂಟ್ರಿಯಲ್ಲಿ ಹುಟ್ಟಿದ್ದೀವಿ. ಎಲ್ಲ ಧರ್ಮಕ್ಕೂ ಸೀಮಿತವಾಗಿ ಎಲ್ಲ ಭಾಷಿಕರಿಗೂ ಸೇರಿ ಒಗ್ಗಟ್ಟಾಗಿರ್ತಕ್ಕಂಥ ಒಂದೇ ಪಕ್ಷ, ಎಲ್ಲರ ಒಗ್ಗಟ್ಟನ್ನು ಸಾಧಿಸತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ನಿಂತಿದ್ದೀವಿ. ಇವತ್ತು ಆ ಕ್ಯಾಂಡಿಡೇಟ್ ನಿಂತಿರ್ತಕ್ಕಂಥ ಮನ್ಸೂರ್ ಅಲಿ ಖಾನ್ ಅವರು ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿ ಇವತ್ತು ನಿಂತಿರ್ಬೋದು. ಹಿಂದೆ ಇವರು ಕೂಡ KPCCಯಲ್ಲಿ, AICCಯಲ್ಲೆಲ್ಲ ಕೆಲಸ ಮಾಡಿ ಒಳ್ಳೆ ಶಿಕ್ಷಣ ತಜ್ಞ, ಯುವಕ, ಭಾಳ ಸಾಧು, ಎಲ್ಲರನ್ನು ಯಾರನ್ನೂ ಕೂಡ ದ್ವೇಷಿಸದೆ ಒಳ್ಳೆ ಸ್ವಭಾವದಿಂದ ಮಾತಾಡ್ತಕ್ಕಂಥವ್ರು, ಜನಗಳ ಹತ್ರ ಬೆರೆಯುವಂಥವ್ರು, ಒಳ್ಳೆ ಒಬ್ಬ ಅಭ್ಯರ್ಥಿಯನ್ನು ನಮಗೆ ಕಾಂಗ್ರೆಸ್ ಪಕ್ಷ ನೀಡಿದೆ. ಕೇಂದ್ರದ ಬೆಂಗಳೂರು ಕೇಂದ್ರದಲ್ಲಿ ನಿಂತಿರ್ತಕ್ಕಂಥ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ನಿಂತಿರ್ತಕ್ಕಂಥ ನಮ್ಮ ಕ್ಯಾಂಡಿಡೇಟ್ಗೆ ನಾವು ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಸಹಕಾರವನ್ನು ಮಾಡಿ ಗೆಲ್ಲೋದಕ್ಕೆ ನಮ್ಮ ಕಡೆಯಿಂದ ನಾವು ಎಲ್ಲರನ್ನೂ ಕೂಡ ಬೇಡಿಕೊಳ್ತೇವೆ. ಒಳ್ಳೆ ಕ್ಯಾಂಡಿಡೇಟನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮೇಲಿನ ಎಲ್ಲ ಪ್ರತಿನಿಧಿಗಳಿಗೂ ನಮ್ಮ ನಾಯಕರುಗಳಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀವಿ. ನಮ್ಮ ಕೇಂದ್ರದಲ್ಲಿ ನಿಂತಿರ್ತಕ್ಕಂಥ ಕ್ಯಾಂಡಿಡೇಟು ಒಳ್ಳೆಯ ಮನುಷ್ಯ, ಜನ ಸಹಾಯದಲ್ಲಿ ಬಹಳ ಮುಂಚೂಣಿಯಲ್ಲಿ ನಿಂತು ಎಲ್ಲರಿಗೂ ಸಹಾಯವನ್ನು ಮಾಡ್ತಕ್ಕಂಥ ಜನ, ಒಳ್ಳೆಯ ಪ್ರತಿನಿಧಿಯನ್ನು ಆಯ್ಕೆ ಮಾಡೋದಕ್ಕೆ ಸಾರ್ವಜನಿಕರಲ್ಲೂ ಕೂಡ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ, ಯಾವುದೇ ಭಾಷೆ ಧರ್ಮ ಏನೂ ಇಲ್ಲ ನಮಗೆ, ಸೆಕ್ಯುಲರಿಸಮ್ ನಮ್ಮಲ್ಲಿ. ಅದರಿಂದ ನಮ್ಮಲ್ಲಿ ಒಗ್ಗಟ್ಟನ್ನು ಸಾಧಿಸಿ ಈ ಸರಿ ಗೆಲ್ಲಿಸ್ತೀವಿ, ನಮಗೆ ಆ ನಂಬಿಕೆ ಇದೆ. ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ಸ್ವಲ್ಪ ಜನ ಮಾತ್ರ, ಯಾಕಂದರೆ ಎಲ್ಲರನ್ನೂ ಜನ ಕರ್ಕೊಂಬಂದು ಅವರವ್ರನ್ನ ಕರ್ಕೊಂಬರೋ ಐಡಿಯಾ ನಮಗಿಲ್ಲ. ನಾವು ವಾಲಂಟಿಯರ್ ಆಗಿ ಏನಿದ್ದೀವಿ ಆ ಕರೆಗೆ ಅತಿ ಬರೀ ಮೆಸೇಜ್ ನೋಡಿದ ತಕ್ಷಣ ವಾಲಂಟಿಯರ್ ಆಗಿ ಬಂದಿರತಕ್ಕಂಥ ಯುವಕರು ಸುಮಾರು ಜನ ಎಲ್ಲರೂ ಕೂಡ ಬಂದಿದ್ದೀವಿ. ನಮ್ಮ ಗೆಲುವು ನಿಶ್ಚಿತ, ಖಂಡಿತ ನಾವು ಈ ಸರಿ ಬೆಂಗಳೂರು ಕೇಂದ್ರವನ್ನು ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ನಮ್ಮ ಲೀಡರನ್ನು ನಾವು ಖಂಡಿತ ರಾಹುಲ್ ಗಾಂಧಿ ಅವರಿಗೆ ನಾವು ಈ ಒಂದು ಸಂಕೇತವನ್ನು ಮುಂಚೂಣಿಯಾಗಿ ಮೊದಲೇ ಹೇಳ್ತಾ ಇದ್ದೀವಿ, ಇದು ಕಾಂಗ್ರೆಸ್ ಪಕ್ಷದ ಗೆಲುವು.
ಸರ್ಕಾರಿ ಗ್ಯಾರಂಟಿಗಳು ನೀಡಿದಲ್ವಾ, ಅದಕ್ಕಾದರೂ ಅದೇ ಥರ ದೇಶದಲ್ಲಿ ಆಗಬೇಕು. ಮುಂದೆ ಪ್ರಧಾನಿ ನಮ್ಮ ರಾಹುಲ್ ಗಾಂಧಿ ಆಗಬೇಕು. ನಮ್ಮ ರಾಜಾಜಿನಗರ ದಯಾನಂದ ನಗರ ವಾರ್ಡು ನಮ್ಮ ಅಣ್ಣ DCC ಅಧ್ಯಕ್ಷರಾಗಿದ್ದಾರೆ. ನಾವು ಯೂತ್ ಕಾಂಗ್ರೆಸ್ ಕಡೆಯಿಂದ ಮಾತಾಡ್ತಾ ಇರೋದು. ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಸ್ಕೊಂಡು ಬರಬೇಕಂತ ನಾವು ಎಲ್ಲ ಬಂದಿದ್ದೀವಿ.